ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದೆ, ಅಲ್ಲಿ ಬರೀ ಗಂಡಸರೇ ಇದ್ರು. ಯಾವ ಕಾರ್ಯಕ್ರಮ? ಬಿ ಪಿ ಪೇಷಂಟ್ಸ್ಗೆ ನಗ್ಸೋ ಅಂತ ಕಾರ್ಯಕ್ರಮ. ಬಿ ಪಿ ಪೇಷಂಟ್ಸ್ ನಗ್ಬೇಕಂತೆ. ನಾನು ಡಾಕ್ಟ್ರ್ ಕೇಳಿದೆ, ಏನ್ ಡಾಕ್ಟ್ರೇ ಇದು ಅಂತ. ಹೌದ್ರಿ, ಇವರೆಲ್ಲ ನೂರ ಎಂಬತ್ತು ಇನ್ನೂರು ಬಿ ಪಿ ಇದೆ, ಇವ್ರಿಗೆ ಎರಡು ಮಾತ್ರೆ ಕೊಡ್ತೀವಿ, ಕಡಿಮೆ ಆಗಲ್ಲ ಬಿ ಪಿ, ಆದ್ರೆ ಇವತ್ತು ನಗ್ತಾರೆ ನೋಡಿ, ಫೈನಲ್ ರೀಡಿಂಗ್ ಅಂದ್ರು. ನೀವು ನಂಬ್ತಿರೋ ಬಿಡ್ತಿರೋ, ಇದು ನಿಜವಾಗಿ ನಡೆದಿರೋಂಥ ಘಟನೆ. ನಾನು ರಿಚರ್ಡ್ ಲೂಯಿಸ್, ರಾಘವೇಂದ್ರ ರಾಜ್ಕುಮಾರ್ ಅವರು ಒಂದು ಹಾಸ್ಪಿಟಲ್ ಕಾರ್ಯಕ್ರಮದಲ್ಲಿ ಮಾಡಿದಂಥದ್ದು. ಹಾಸ್ಯ ಕಾರ್ಯಕ್ರಮ ಆದ ಮೇಲೆ ಅವರ ಬಿ ಪಿ ಶುಗರ್ ನೂರಿಪ್ಪತ್ತು, ನೂರ ಮೂವತ್ತು, ನೂರ ನಲವತ್ತು ಹೆಚ್ಚು ಕಡಿಮೆ ನಾರ್ಮಲ್ಗೆ ಬಂದ್ಬಿಡ್ತು, ಮಾತ್ರ ಇಲ್ಲದೆ. ಯಾಕೆ? ನಕ್ಕದ್ರಿಂದ. ಆದ್ರಿಂದ ನಗು ದಿವ್ಯ ಔಷಧ, ಅದನ್ನ ನೀವು ಇಟ್ಕೊಳ್ಳಿ. ನಾನು ಸುಮ್ಮನೆ ಇರಲಿಲ್ಲ. ಡಾಕ್ಟ್ರೇ ಬರೀ ಗಂಡಸ್ರೇ ಬಂದವರಲ್ಲ, ಹೆಂಗಸ್ರು ಯಾರು ಬಂದಿಲ್ವಾ ಅಂತ ಕೇಳದೆ. ಡಾಕ್ಟ್ರ್ ಏನ್ ಹೇಳಿದ್ರು ಗೊತ್ತಾ? ಹೆಂಗಸ್ರು ಯಾಕೆ ಬರ್ತಾರೆ? ಬೆಳಿಗ್ಗೆ ಎದ್ರೆ ಮನೆ ಕೆಲಸ ಪಾಪ, ಮನೆ ತೊಳೆಯೋದು, ರಂಗೋಲಿ ಹಾಕೋದು, ತಿಂಡಿ ಮಾಡೋದು, ಮಧ್ಯಾಹ್ನದ ಅಡಿಗೆ, ರಾತ್ರಿ ಅಡಿಗೆ, ಪಾತ್ರೆ ತೊಳಿ, ಬಟ್ಟೆ ಹೋಗಿ ಮಕ್ಕಳು ರೆಡಿ ಮಾಡು, ಗಂಡನ್ ರೆಡಿ ಮಾಡು, ಇಷ್ಟೆಲ್ಲ ಸಂಸಾರದ ಹೊಣೆ ಹೊತ್ತಿರುವಂತ ಹೆಣ್ಣು ಮಕ್ಕಳೇ ಜಾಸ್ತಿ ಇದ್ದಾರೆ. ವರ್ಕಿಂಗ್ ವುಮೆನ್ ಆಗಿದ್ರು ಕೂಡ ಕೆಲಸ ಮಾಡ್ತಾರೆ. ಅದಕ್ಕೆ ನಮ್ಮ ಹೆಣ್ಣು ಮಕ್ಕಳಿಗೆ ಬಹು ಬೇಗ B P sugar heart attack ಬರಲ್ವಂತೆ. ನಾನು ಹೇಳಿದ್ದಲ್ಲ, ಡಾಕ್ಟರ್ ಹೇಳಿದ್ದು. ಅದಕ್ಕೆ ಹೆಣ್ಣು ಮಕ್ಕಳಿಗೆ ಬಹು ಬೇಗ B P sugar heart attack ಬರಲ್ಲ ಅಂದ್ರು. ಆಗ ನನಗೆ ಜ್ಞಾಪಕ ಬಂತು, ಫ್ಲೆಕ್ಸು. ಯಾವ ಫ್ಲೆಕ್ಸು? ಇತ್ತೀಚೆಗೆ ಈ ಥರ ಫ್ಲೆಕ್ಸ್ ಓಕೆ, ಆದರೆ ನಾರ್ಮಲ್ ಡೇಸಲ್ಲಿ ನೋಡಿ, ನಿಮ್ಮ ಮನೆ ಅಕ್ಕಪಕ್ಕ ನೋಡಿ, ಶ್ರದ್ಧಾಂಜಲಿ ಫ್ಲೆಕ್ಸ್ಗಳು ಜಾಸ್ತಿ ಆಗ್ಬಿಟ್ಟಿವೆ. ಯಾರ್ದು? ಬರೀ ಗಂಡಸರದೇ. ಏನ್ ಹೆಸರುಗಳು? ಕುಮಾರ ಮೂವತ್ತು ವರ್ಷ, ಮತ್ತೆ ಹುಟ್ಟಿ ಬಾ ಗೆಳೆಯ. ಏನಾಗಿತ್ಲ ಕುಮಾರನ್ಗೆ? ಹಾರ್ಟ್ ಅಟ್ಯಾಕ್ ಅಂತೆ. ತಿಂಡಿ ಮಾಡ್ಕೊಂಡು ಮಧ್ಯಾಹ್ನದ ಊಟಕ್ಕೆ ಬರ್ತೀರಿ. ನಾರಾಯಣ ಸ್ವಾಮಿ ನಲವತ್ತು ವರ್ಷ, ಮತ್ತೆ ಹುಟ್ಟಿ ಬಾ ಗೆಳೆಯ. ಫ್ಲೆಕ್ಸು ರಾರಾಜಿಸ್ತಿರುತ್ತೆ. ಏನಾಗಿತ್ತು? ಹಾರ್ಟ್ ಅಟ್ಯಾಕ್ ಅಂತೆ. ನೀವು ಇಡೀ ತುಮಕೂರು ಹುಡುಕ್ರಿ, ಬರೀ ಗಂಡು ಮಕ್ಕಳದೆ ಮೂವತ್ತು, ಮೂವತ್ತೈದು, ನಲವತ್ತು ವರ್ಷ ಎಲ್ಲ ಹಾರ್ಟ್ ಅಟ್ಯಾಕ್. ಅದೇ ನಿಮಗೆ ಈಗ ಒಂದು ಲಕ್ಷ ರೂಪಾಯಿ ಬಹುಮಾನ ಕೊಡ್ತೀವಿ. ರಾಜಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಕೈಯಿಂದನೇ ಕೊಟ್ಟು ಬಿಡ್ತೀವಿ. ಇಡೀ ತುಮಕೂರು ಆದಿಯೆಲ್ಲ ಸುತ್ಕೊಂಬನ್ರಪ್ಪ, ಒಂದೇ ಒಂದು ಶ್ರದ್ಧಾಂಜಲಿ ಪೋಸ್ಟ್ರು ಹೆಣ್ಣು ಮಕ್ಕಳದು, ಮತ್ತೆ ಹುಟ್ಟಿ ಬಾ ಗೆಳತಿ ಅಂತ ಇದೆಯಾ? ಯಾವುದು ಇಲ್ಲ, ಇಲ್ಲವೇ ಇಲ್ಲ. ಕೇಳಿದ್ರು ನಮ್ಮ ಹರೀಶ್ ನಾಗರಾಜ್ ಅವರು ಅತ್ಯುತ್ತಮವಾಗಿ ನಿರೂಪಣೆ ಮಾಡ್ತಾ ಇದ್ದಾರೆ. ಅವರು ನ್ಯೂಸ್ ಅಪ್ಪೋ ನ್ಯೂಸು ಚೆನ್ನಾಗಿದೆ, ಅವ್ರದೇ ಚಾನಲ್ಲು, ಅತ್ಯುತ್ತಮವಾಗಿ ನಿರೂಪಕರಾಗಿದ್ದಾರೆ. ಎಲ್ಲ ಮುಖ್ಯಮಂತ್ರಿ ಆದ ಹಿಡಿದು ಎಲ್ಲರನ್ನೂ ಅವರ ನಿರೂಪಣಾ ಶೈಲಿಯಲ್ಲಿ ಮಾತನಾಡ್ಸಿರುವಂಥ ಮಹಾನ್ ನಿರೂಪಕರಿದ್ದಾರೆ. ಅವ್ರು ಕೇಳಿದ್ರು, ಗೋಪಿ ಅವರೇ, ಹೆಣ್ಮಕ್ಳು ಶ್ರದ್ಧಾಂಜಲಿ ಪೋಸ್ಟ್ ಆಗಾದ್ರೆ ಯಾವಾಗ ಬರುತ್ತೆ ಅಂತ. ನಾನು ಹೇಳಿದೆ, ಹರೀಶ್ ಜಿ ಖಂಡಿತವಾಗ್ಲೂ ಬರುತ್ತೆ. ಯಾವಾಗ? ರಂಗಮ್ಮ ತೊಂಬತ್ತೆಂಟು ವರ್ಷ, ನಿಂಗಮ್ಮ ನೂರ ಮೂರು ವರ್ಷ, ಮಿನಿಮಮ್ ನೈಂಟಿ ದಾಟಬೇಕು ಹೆಣ್ಣು ಮಕ್ಕಳದ್ದು ಶ್ರದ್ಧಾಂಜಲಿ ಪೋಸ್ಟರ್ ಬರಬೇಕಾದ್ರೆ. ನೋಡ್ರಿ, ಅದಕ್ಕೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಒಂದು ಡೈಲಾಗ್ ಇತ್ತು ಯೋಗರಾಜ್ ಭಟ್ರದು, ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು ಅಂತ. ನೋಡಿ, ಹೆಣ್ಣು ಮಕ್ಕಳಿಲ್ಲದೆ ಕಾರ್ಯಕ್ರಮಗಳೇ ಇಲ್ಲ, ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು. ಇವತ್ತು ನೋಡಿ ಇಲ್ಲಿ ಎಂ ಡಿ ಪಲ್ಲವಿ ಮೇಡಮ್ ಒಬ್ಬರೇ, ಇನ್ನು ಮಿಕ್ತವರೆಲ್ಲ ಗಣ ಅವರೊಬ್ಬರ ಧ್ವನಿ ಹೇಗಿದೆ ನಿಮ್ಮನ್ನೆಲ್ಲ ತೇಲಿಸ್ಬಿಡುತ್ತೆ ಸಂಗೀತದ ಅಲೆನಲ್ಲಿ. ಒಂದು ಅಂತೆಲ್ಲ ಹೇಳ್ತಾ ಇರೋದು ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು, ಪಕ್ಕದಲ್ಲೊಬ್ಬ ಹೇಳ್ದ ರಾಂಗ್ ಗುರು ಅಂತ. ಯಾಕೆ ಅಂದೆ, ಮೂರು ಜನ ಹೆಣ್ಮಕ್ಳು ಕೈ ಕೊಟ್ಬಿಟ್ಟವ್ರೆ ಸರ್ ಅಂದ. ಏಯ್, ಮೂರು ಜನ ಹೆಣ್ಮಕ್ಳು ಕೈ ಕೊಟ್ಟಿರಲ್ಲ, ಅದು ಅವ್ರ ಪರಿಸ್ಥಿತಿ. ಆದ್ರೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ಬೇಕು. ಯಾಕಂದ್ರೆ ಒಂಬತ್ತು ತಿಂಗಳು ನಮ್ಮನ್ನ ಹೊತ್ತು ಹೆತ್ತು ಹೊಟ್ಟೆನಲ್ಲಿ ಇಟ್ಕೊಂಡು ಈ ಭೂಮಿಗೆ ಜನ್ಮ ಕೊಟ್ಟೋಳು ತಾಯಿ. ಆ ತ್ಯಾಗನ ನಾವು ಯಾವತ್ತೂ ಮರೆಯೋಕ್ಕಾಗಲ್ಲ. ಅದಕ್ಕೋಸ್ಕರ ನಾವು ಹೆಣ್ಣು ಮಕ್ಕಳು ಸ್ಟ್ರಾಂಗ್ ಅಂತ ಹೇಳೋದು ಒಂದು ಚಪ್ಪಾಳೆ ತಟ್ಕೊಳ್ಳಿ. ಇವತ್ತು ರಾಜಣ್ಣವರ ತಾಯಿಯವ್ರಿಗೂ ನಾವು ಚಪ್ಪಾಳೆ ತಟ್ಟೋಣ. ಯಾಕಂದ್ರೆ ಇಂಥ ಒಂದು ವ್ಯಕ್ತಿತ್ವದ ಒಂದು ಆ, ದೊಡ್ಡ ವ್ಯಕ್ತಿನ ಭೂಮಿಗೆ ಕೊಟ್ಟಿದ್ದಾರೆ. ಇವತ್ತು ಅವರ ಮಕ್ಕಳಾಗ್ಬೋದು, ರವೀಂದ್ರ ಸರ್ ಆಗ್ಬೋದು, ರಾಜೇಂದ್ರ ಸರ್ ಆಗ್ಬೋದು, ಅವರು ಕೂಡ ಅತ್ಯುತ್ತಮವಾಗಿ ಸಮಾಜ ಸೇವೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ರಾಜಣ್ಣ ಸರ್ ಅವರ ಶ್ರೀಮತಿಯವರು ಶ್ರೀ ಶಾಂತಲಾ ರಾಜಣ್ಣ ಅವರು, ಶಾಂತಕ್ಕ ಅಂತವರು ಅಂತ ಪ್ರೀತಿಯಿಂದ ಕರಿತೀವಿ. ಅವರು ಕೂಡ ಎಲ್ಲ ಸಾಮಾಜಿಕ ಚಟುವಟಿಕೆ, ಸಮಾಜೋಪಯೋಗಿ ಚಟುವಟಿಕೆಗಳಲ್ಲಿ ತುಂಬಾ ಮುಂದಿದ್ದಾರೆ. ಅವರು ಕೂಡ ರಾಜಣ್ಣವರ ಹಿಂದೆ ಅವರಿದ್ದಾರೆ. ಒಂದು ಹೆ- ಒಂದು ಹೆಣ್ಣಿನ ಶಕ್ತಿ ಇದೆ ಅಂತ ಹೇಳ್ತಾ, ಸ್ನೇಹಿತರೆ, ಮೊನ್ನೆ ಹೋಗಿದ್ದೆ, ಇಂತಿಂಥ ಹಾಡುಗಳು ಎಷ್ಟು ಚೆನ್ನಾಗಿದೆ, ಕನ್ನಡದ ಹಾಡುಗಳು, ಜಾನಪದ ಭಾವಗೀತೆ. ಮೊನ್ನೆ ಒಂದ್ ಕಡೆ ಹೋದ್ರೆ ಸ್ಟ್ರೈಕ್, ಏಯ್ ನಾನು ಹೇಳ್ದ ಹಾಡ್ರ ಹಾಡ್ರಿ, ಸದ್ಯ ಇಲ್ಲಿ ಕೂತಿದ್ದೀರಾ, ಪಬ್ಲಿಕ್ ಕಾರ್ಯಕ್ರಮದಲ್ಲಿ ಸೈಲ್ ಕುಡ್ಕೊಂಡು ಬಂದ್ಬಿಡ್ತಾರೆ, ಅವ್ರದ್ದಾಡಿ ಇವ್ರದಾಡಿ ಅಂತ. ಒಬ್ಬ ಕೇಳ್ದ, ಯಾವ ಹಾಡಪ್ಪ? ಡಾಕ್ಟರ್ ರಾಜ್ಕುಮಾರ್ ಅವ್ರದ, ವಿಷ್ಣುವರ್ಧನ್ ಅವ್ರದ? ಇಲ್ಲ ಅಂತವನೇ. ಸುದೀಪ್ ಅವ್ರದ? ಇಲ್ಲ ಅಂತಾನೆ. ದರ್ಶನ್ ಅವ್ರದ? ಇಲ್ಲ. ಪುನೀತ್ ಅವ್ರದ? ಇಲ್ಲ. ಶಂಕರ್ ನಾಗ್ ಅವ್ರದ? ಇಲ್ಲ. ವಿಷ್ಣು, ಇನ್ ಯಾವ ಹಾಡ್ಬೇಕು ಅಂದ್ರೆ ಹೊಸ ಹಾಡು ಅಂದ. ಯಾವ್ದು ಅಂದ್ರೆ ಅಪಾತ್ನೀಯ ಅಪಾಪಿಯೇ ಅಪಾತ್ನೀಯ ಅಪಾಪಿಯೇ ಅಪ್ನಾತ್ನೀಯ, ಈ ಹಾಡು ಬೇಕಾಗಿತ್ತಂತ ಅದಕ್ಕೆ ಡ್ಯಾನ್ಸ್ ಮಾಡ್ಬೇಕಂತೆ. ಈ ಹಾಡನ್ನ ಅರ್ಥ ಏನಾದ್ರೂ ಗೊತ್ತಾ ಸ್ನೇಹಿತರೆ? ನಾನು ಹೇಳ್ತೀನಿ ಕೇಳಿಸ್ಕೊಂಬಿಡಿ. ಕನ್ನಡದಲ್ಲಿ ಏನಾದ್ರೂ ಈ ಹಾಡು ತರ್ಜುಮೆ ಮಾಡಿದ್ರೆ ಹೆಂಗಾಡ್ತಾರೆ? ಈ ಪಾಪಿಯ ಆ ಪಾಪಿ ಬೊಯ್ದ್ ಬೊಯ್ದ್ನ, ಈ ಪಾಪಿಯ ಆ ಪಾಪಿ ಒಡ್ದ್ ಒಡ್ದ್ನ, ಅಯ್ಯೋ ಪಾಪಿಯೇ, ಅಯ್ಯೋ ಪಾಪಿ ಮುಂಡೆ ಮಗನೇ. ನೋಡಿ, ಈ ತರ ಬರ್ಬೋದೇನೋ. ಇರ್ಲಿ. ಮೊನ್ನೆ ಇನ್ನೊಂದ್ ಕಡೆ ಹೋಗಿದ್ದೆ, ಅಣ್ಣ ನರಸಿಂಹರಾಜ್ ಅವ್ರ ವಾಯ್ಸ್ ಮಾಡಿ ಅಂದ್ರು. ನನಗೆ ಬಹಳ ಖುಷಿ ಆಯ್ತು. ಹಿರಿಯ ನಟ ನರಸಿಂಹರಾಜ್ ಅವ್ರದ್ದು ಸಿನಿಮಾದೊಂದು ಡೈಲಾಗ್ ಹೇಳಿದೆ. ಅಯ್ಯೋ, ಹೋದ ಜನ್ಮದಲ್ಲಿ ದೊಡ್ಡ ವಿದ್ವಾಂಸ ಆಗಿದ್ನಂತೆ, ಈ ಜನ್ಮದಲ್ಲಿ ಕತ್ತೆ ಆಗುಟ್ಟು ಬಿಟ್ಟಿದ್ದಾನೆ, ಮಾತಾಡು ಮಾತಾಡು ಅಂದೆ. ಅವನು ಸ್ಟಾಪ್ ಅಂದ. ಯಾಕೆ ಅಂದೆ. ಯಾವ ನರಸಿಂಹರಾಜು ಮಾತಾಡ್ತಿದ್ದೀರಣ್ಣ ಅಂದ. ಹಿರಿಯ ನಟ ಹಾಸ್ಯ ಚಕ್ರವರ್ತಿ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗಿದ್ರಲ್ಲಪ್ಪ, ಗುಬ್ಬಿ ವೀರಣ್ಣವರ ಕಂಪನಿ, ತುಮಕೂರು ಕಲಾವಿದರು, ಅಲ್ಲಿಂದನೇ ಬಂದಂತ ಪ್ರತಿಭೆಗಳು ಡಾಕ್ಟರ್ ರಾಜಣ್ಣ, ಬಾಲಕೃಷ್ಣ ಅವರು, ನರಸಿಂಹರಾಜ್ ಅವರು, ಜಿ ವಿ I ಅವರವರು ಅಂದೆ. ನಾನು ಆ ನರಸಿಂಹರಾಜ್ ಅವ್ರು ಕೇಳಲಿಲ್ಲ ಅಂದ. ಇನ್ಯಾರು ಅಂದೆ. ಇನ್ನೊಬ್ರು ತುಮಕೂರವರೇ ಅಂದ್ರು. ಯಾರು ಅಂದೆ. ನರಸಿಂಹರಾಜು ಬಳ್ಳಾಪುರ ಅಂದ್ರು. ಆ ಅವರಿಬ್ಬರು ಕಾನ್ವರ್ಸೇಷನ್ ನಮ್ಮ ರವಿ ಮತ್ತೆ ನರಸಿಂಹರಾಜ್ ಬಳ್ಳಾಪುರದವ್ರದ್ದು ಮಾತಾಡ್ಬೇಕಾಯ್ತು. ಹೇಗಿದೆ ಅದು?
ನಾನು ನಿಮ್ಮ ಅಭಿಮಾನಿ ಅಣ್ಣ, ನಾನು ನಿಮ್ಮ ಅಭಿಮಾನಿ ಅಣ್ಣ.
ಯಾವ್ರು ಸ್ವಾಮಿ ತಮ್ಮದು?
ಬೆಳ್ತಂಗಡಿ ಬೆಳ್ತಂಗಡಿ.
ಅವನ ಹಂಗಾಸೆ ಬಂದಿದ್ವಲ್ರ,
ಬರಕಿಲ್ವ ನಮ್ಮ ಮನೆಗೆ?
ಯಾರೋ ನೀರಿಲ್ದೆ ಕುಡಿದ್ಬಿಟ್ಟು ನಿಮ್ಮ ಈ ಮಾತಾಡ್ಬೇಕಿತ್ತು ನೋಡ್ರಿ ಕತೆನ. ಅದಕ್ಕೆ ಯಾವ ಧ್ವನಿ ಗೊತ್ತಿದೆ ಅದು ಮಾತಾಡ್ತೇನೆ. ಮೊನ್ನೆ ಒಂದು ಹಾಡು ಬಂತು, ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ. ಇದು ಎಲ್ಲ ರೀಲ್ಸು ರೀಲ್ಸ್, ಬಾತ್ರೂಮು ಬೆಡ್ರೂಮ್ ಎಲ್ಲ ಕಡೆ. ಸುಮ್ಮನೆ ಹಾಸ್ಯ, ಒಂದು ಹಾಸ್ಯಕ್ಕಾಗಿ ಈ ಕರಿಮಣಿ ಮಾಲೀಕ ಯಾರು ಅಂತ ಕೇಳಕ್ ಹೋಗಿ ನಮ್ಮ ಎಚ್ ಡಿ ಕುಮಾರಸ್ವಾಮಿ ಅವ್ರನ್ನು ಕೇಳಿದ್ರು. ಈ ಒಂದು ಸಂದರ್ಭದಲ್ಲಿ ನಮ್ಮ ರಾಜಣ್ಣ ಅವರಿಗೆ ಶುಭಾಶಯ ಕೋರಿ, ಏನ್ ಸಾರ ಕುಮಾರಸ್ವಾಮಿ ಅವರೇ ಮಾತಾಡಿ ಅಂದ್ರೆ, ಮಾಜಿ ಮುಖ್ಯಮಂತ್ರಿಗಳು ಅಲ್ಲಿ ಕೇಂದ್ರ ಸಚಿವರು ಕುಮಾರಣ್ಣ ಅವರು ಬಂದ್ರೆ ಹೇಗೆ ಮಾತನಾಡ್ಬೋದು? ನೋಡಿ ಬ್ರದರ್, ಇವತ್ತು ತುಮಕೂರಿನಲ್ಲಿ ನಮ್ಮ ಕೆ ಎನ್ ರಾಜಣ್ಣ ಅವರು ಸಹಕಾರ ಸಚಿವರು ಒಳ್ಳೆ ಕೆಲಸಗಳನ್ನು ಮಾಡಿ ಅಫೆಕ್ಸ್ ಬ್ಯಾಂಕ್ಗಳಾಗ್ಬೋದು, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಒಳ್ಳೆ ಹೆಸರು ಮಾಡಿರ್ತಕ್ಕಂಥವ್ರು. ಇವತ್ತು ಅವರ ಹುಟ್ಟುಹಬ್ಬ, ನಮ್ಮ ಕಡೆಯಿಂದ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೇನೆ. ನೋಡಿ, ಇಲ್ಲಿ ಯಾರೋ ಬಂದು ಏನು ಪ್ರಶ್ನೆ ಬ್ರದರ್? ನೋಡಿ, ಕರಿಮಣಿ ಮಾಲೀಕ ನನಗೆ ಗೊತ್ತಿಲ್ಲ, ಯಾರೋ ಇರ್ಬೋದು, ಹೋಗಿ ಆ ಕಡೆ ಹೋಗಿ ಕಳಿಸ್ಬಿಟ್ರು. ಇನ್ನು ನಮ್ಮ ಹೆಮ್ಮೆಯ ಸಿದ್ದರಾಮಯ್ಯ ಸರ್ ಮುಖ್ಯಮಂತ್ರಿಗಳ ಹತ್ರ, ಸರ್ ಕರಿಮಣಿ ಮಾಲೀಕ ಯಾರು ಅಂದ್ರು. ಸಿದ್ದರಾಮಯ್ಯನವ್ರು ಹೆಂಗ್ ಮಾತನಾಡ್ತಾರೆ ನೋಡಿ, ಏಯ್ ಒಡಿರಿ ಕಪಾಲ್ಕ ಅವನಿಗೆ, ಕಳಿಸಾಚಗ ಅವನ್ನ. ಆ ಏಯ್ ಬೇರೆ ಪ್ರಶ್ನೆ ಇಲ್ವೇನಪ್ಪ ನಿನಗೆ? ರಾಜ್ಯದಲ್ಲಿ ಬೇಕಾದಷ್ಟು ಸಮಸ್ಯೆಗಳಿದೆ, ಆ ಅಂಥದ್ರಲ್ಲಿ ಬಂದು ಪೇಠ ಹಾಕಿಲ್ವಾ, ಮಾಂಸ ತಿಂದಿಲ್ವಾ, ಪಂಚೆ ಹಾಕಿದ್ದೀರಾ, ಶಲ್ಯ ಹಾಕಿದ್ದೀರಾ, ಕರಿಮಣಿ ಮಾಲೀಕ ಇವೆಲ್ಲ ಪ್ರಶ್ನೆ ಏನ್ರಿ? ಆ ಏ ನಿನಗೆ ಮದುವೆ ಆಗಿಲ್ವೇನಪ್ಪ? ಹಾಗಾದ್ರೆ ನೀನೇ ಕರಿಮಣಿ ಮಾಲೀಕ ಹೋಗು. ಇವತ್ತು ರಾಜಣ್ಣವ್ರದ್ದು ಹುಟ್ಟುಹಬ್ಬ, ಇಡೀ ತುಮಕೂರಿನಲ್ಲಿ ಜಾತ್ರೆ, ದೊಡ್ಡ ಜಾತ್ರೆ ಮಾಡಿದಾಗ ಮಾಡ್ತಾ ಇದ್ದಾರೆ. ಯಾಕಂದ್ರೆ ತುಮಕೂರು ಅಂದ್ರೆ ನಡೆದಾಡೋ ದೇವರು, ಶ್ರೀ ಸಿದ್ಧಗಂಗಾ ಶ್ರೀಗಳಿರ್ತಕ್ಕಂಥ ಭೂಮಿ ಇದು, ಕಲ್ಪತರು ನಾಡು, ಹೌದಲ್ಲ? ಆದ್ರಿಂದ ಇಂಥ ಕಾರ್ಯಕ್ರಮಕ್ಕೆ ಕರೆಸಿದಿರಿ, ಬಹಳ ಸಂತೋಷ. ಏಯ್ ಕಳ್ಸಿ ಆಚೆಗವನು, ಏನೇ ನಿನ್ ಸಮಸ್ಯೆ? ಆ
ಧರ್ಮಸ್ಥಳಕ್ಕೆ ಹೋದ್ ನನ್ನ ಹೆಂಡ್ತಿ ಬಂದೇ ಇಲ್ಲ ಸರ್. ನೀವು ಫ್ರೀ ಬಸ್ ಬಿಟ್ರಿ, ಒಳ್ಳೆ ಯೋಜನೆ, ಹೆಂಗಸ್ರುಗಳು ಮನೇಲೇ ಇರ್ತಾ ಇಲ್ಲ, ಬಸ್ ಹತ್ಕೊಂಡು ಬಸ್ ಹತ್ಕೊಂಡು ಹೋಯ್ತವ್ರೆ. ನಾವು ಊಟಕ್ಕೆ ಏನು ಮಾಡೋದು?
ಏಯ್ ಇಂದಿರಾ ಕ್ಯಾಂಟೀನ್ ಇಲ್ವೇನಯ್ಯ? ಆ ಐದು ರೂಪಾಯಿ ಕೊಟ್ಬಿಟ್ಟು ಊಟ ಮಾಡೋಲ್ಲಿ. ನಮ್ಮ ಸರ್ಕಾರ ಪಾಪ ಬಡವರಿಗೆ ಅಂತ ಐದು ಗ್ಯಾರಂಟಿಗಳನ್ನ ತಂದು ಗೃಹಜ್ಯೋತಿ, ಗೃಹಲಕ್ಷ್ಮಿ, ಶಕ್ತಿ ಯೋಜನೆ, ಯುವ ನಿಧಿ ಇವೆಲ್ಲವೂ ಕೂಡ ಜನರಿಗಾಗಿ, ಹೌದಲ್ಲ? ಇವತ್ತು ಒಳ್ಳೆ ಹತ್ತು ಕೆ ಜಿ ಅಕ್ಕಿ ಎರಡು ಸಾವಿರ ರೂಪಾಯಿ ಮನೆ ಯಜಮಾನಿಗೆ, ಫ್ರೀ ಬಸ್, ಫ್ರೀ ಕರೆಂಟ್ ಎಲ್ಲ ಕೊಟ್ಟು ಎರಡು ವರ್ಷ ನಾವು ಸರ್ಕಾರ ಮಾಡಿಲ್ಲ, ಹೌದಲ್ಲ? ಆದ್ರಿಂದ ಎಲ್ಲ ಯೋಜನೆಗಳು ಬಡವರಿಗಾಗಿ ಮಾಡಿದ್ದೀವಿ. ಎಲ್ಲವನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಇವತ್ತು ರಾಜಣ್ಣವರ ಹುಟ್ಟುಹಬ್ಬ, ಅವರಿಗೆ ಶುಭವಾಗಲಿ. ನಮಸ್ಕಾರ, ಧನ್ಯವಾದಗಳು. ಅಂತೂ ಇಂತೂ ಕರಿಮಣಿ ಮಾಲೀಕ ಸಿಕ್ಕಬಿಟ್ಟ ಅಂದ್ರೆ ನಮ್ಮ ಹಜ್ ಮಂತ್ರಿಗಳು, ಚಾಮರಾಜಪೇಟೆ ಸಚಿವ ಶಾಸಕರಾಗಿರ್ತಕ್ಕಂಥ ಜಮೀರ್ ಅಹಮದ್ ಅಣ್ಣ ಅವರು ಅವರು ಬರ್ತಾ ಇದ್ದಾರೆ. ಅವ್ರದ್ದೊಂದು ಡೈಲಾಗು ಏನ್ ಹೇಳ್ತೀರಣ್ಣ?
ಕಂಜಾಜೆ ಶಬದಾರ್ ಕಂಜಾಜುಲೇಷನ್. ಒಬ್ಬೊಬ್ಬ ಲಾಟ್ರಿ ಏನು ಸರ್ ಇದು? ಇವತ್ತು ತುಮಕೂರಿ ಹಬ್ಬ ರೀ, ತುಮಕೂರಿನಲ್ಲಿ ಹಬ್ಬ ಆಗ್ತಾ ಇದೆ ಇವತ್ತು. ರಾಜಣ್ಣವ್ರ ಹುಟ್ಟಹಬ್ಬ. ನಾನು ನೋಡೇ ಇಲ್ಲಪ್ಪ ಇಷ್ಟೊಂದು ಜನ. Hats off sir. ನೋಡಿ ಇಷ್ಟು ಹೇಳ್ತಾ ಇದ್ರು, ಮೊಬೈಲ್ ನೋಡ್ತಾ ಇದ್ದಲ್ಲ, ದೇವ್ರೊಳ್ಳೇದು ಮಾಡ್ತಾ ಇದ್ದಾರೆ ನಿಂಗೆ. ಜಾಮರ್ ಹಾಕಿದರೆ ಮೊಬೈಲ್ ಸಿಗ್ನಲ್ ಸಿಗಲ್ಲ. ಕಂಜಾಜೆ ಶಬದಾರ್, ಹಬ್ಬಬ್ಬ ಲಾಟ್ರಿ. Thank you, ಒಳ್ಳೇದಾಗಲಿ.